ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗಾಚಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮೇಷರಾಶಿಯವರು ಈ ವಾರ ಆದಷ್ಟು ತಾಳ್ಮೆಯಿಂದ ವರ್ತಿಸಿ. ಇದರಿಂದ ನಿಮಗೆ ಗೊತ್ತಾಗ್ದೇ ನಿಮಗೆ ಅನಿರೀಕ್ಷಿತವಾಗಿ ಅದೃಷ್ಟ ಒಲಿದು ಬರಲಿದೆ. ಇಷ್ಟು ದಿನ ಕೊಂಡ್ಕೊಳ್ಬೇಕು ಅಂದ್ಕೊಂಡಿದ್ದಂತಹ ಕೆಲ ಐಷಾರಾಮಿ ವಸ್ತುಗಳನ್ನ ಮನೆಗೆ ತರ್ತೀರಿ. ಇನ್ನು ಕಲಾವಿದರಿಗೆ, ನಟ ನಟಿಯರಿಗೆ ಗೌರವ, ಸನ್ಮಾನ ಹಾಗೂ ಅವಕಾಶಗಳು ಕೂಡ ಹೆಚ್ಚಲಿವೆ. ವಿದ್ಯಾರ್ಥಿಗಳಿಗೆ ಕೊಂಚ ಇರುಸು ಮುರುಸು, ಕೇಳಬೇಕು ಅಂದ್ಕೊಂಡಂತಹ ಪ್ರಶ್ನೆಗಳನ್ನು ಕೇಳೋಕ್ಕಾಗ್ದಲೇ ಅಥವಾ ನೋಟ್ಸು ಸಿಗ್ದಲೇ ಪರದಾಡ್ತೀರಿ. ಆದಷ್ಟು ಏಕಾಗ್ರಚಿತ್ತರಾಗಿ ಕ್ಲಾಸಲ್ಲಿ ಪಠ್ಯವನ್ನು ಅವಲೋಕಿಸೋದ್ರಿಂದ ಇಂಥ ಸಂಕಷ್ಟಗಳಿಂದ ಪಾರಾಗ್ತೀರಿ. ಕನ್ಯಾನ್ವೇಷಣೆಯಲ್ಲಿ ಇರ್ತಕ್ಕಂತಹ ಯುವಕರಿಗೆ ಶುಭ ಸುದ್ದಿ ಸಿಗಲಿದೆ. ಉದ್ಯೋಗಸ್ಥರು, ವ್ಯಾಪಾರಿಗಳು ದಾಖಲೆಗಳ ಬಗ್ಗೆ ಮತ್ತು ಫೈಲ್ಗಳ ಬಗ್ಗೆ ನಿಗಾ ವಹಿಸಬೇಕಾಗತ್ತೆ. ಎಲ್ಲೋ ಇಟ್ಟು ಮತ್ತೆಲ್ಲೋ ಹುಡುಕಿ ಪರದಾಟ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದರೆ ಶೀತ, ಕೆಮ್ಮು, ನೆಗಡಿಯಿಂದ ಬಳಲ್ತೀರಿ. ಸಂಕಷ್ಟಗಳ ನಿವಾರಣೆಗೆ ಋಣಮೋಚಕ ಮಂಗಲ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಶುಭವಾಗಲಿ.